ಹಾಯ್ ಎಲ್ರಿಗೂ, welcome back to my YouTube channel. ನಾನಿವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡಿದ್ದೀನಿ. ನಾನಿವತ್ತು ಎದ್ದು ಸ್ವಲ್ಪ ಹೊತ್ತು ಬಿಸಿಲು ಕಾದು, ಆಮೇಲೆ ಬಿಸಿನೀರು ಕುಡಿದು, ಬಾದಾಮಿನ ನೆನೆ ಹಾಕಿದ್ದೆ ನೈಟೇ, ಅದನ್ನು ತಿಂದ್ಕೊಂಡು ಮನೆ ಕೆಲಸ ಏನೇನಿದೆಯೋ ಎಲ್ಲನೂ ಮುಗಿಸ್ಕೊಂಡೆ. ಏನಕ್ಕೆ ಅಂದರೆ ಇವತ್ತು ಅಮ್ಮನ ಮನೆಗೆ ಹೋಗೋದಿದೆ. ಇವತ್ತು ನನ್ನ ತಮ್ಮಂದು ಇರ್ಮುಡಿ, ಅವರು ಶಬರಿಮಲೆಗೆ ಹೋಗ್ತಾ ಇರೋದ್ರಿಂದ ಅಲ್ಲಿಗೆ ಹೋಗಬೇಕಿತ್ತು. ಮನೋರು ಬೇಗ ಡ್ಯೂಟಿ ಮುಗಿಸಿ ಬರ್ತೀನಿ ಅಂತ ಹೇಳಿದರು, ಬಟ್ ಅವ್ರು ಬಂದಿದ್ದೇ ಲೇಟ್ ಆಗೋಗಿತ್ತು. ಹಾಗಾಗಿ ಸ್ವಲ್ಪ ಲೇಟಾಗೆ ಹೋಗ್ತಾ ಇದ್ದೀವಿ. ನಾವು ಹೋಗಿದ್ದೊಂದು ಸ್ವಲ್ಪ ಹೊತ್ತಿಗೆ ನಮ್ಮ ತಾತನೂ ಕೂಡ ಬಂದರು.
ಹಾಯ್ ಮಾಡು ಪುಟ್ಟು, ಹಾಯ್ ಮಾಡು, ಹಾಯ್ ಮಾಡು,
ಅಷ್ಟರಲ್ಲಿ ಅವರು ಆರೂವರೆ ಏಳು ಗಂಟೆ ಆಗುತ್ತೆ ಇರ್ಮುಡಿಗೆ ಅಂತ ಹೇಳಿದರು. ನಾವು ಮನೆ ಹತ್ರನೇ ವೆಯ್ಟ್ ಮಾಡ್ತಾಯಿದ್ವಿ.
ಹಾಯ್ ಹಾಯ್ ಮಾಡು. ಪುಟ್ರಂಗು, ಪುಟ್ರಂಗು is coming. Puttu, Puttu, hi ಮಾಡು, ಹಾಯ್ ಮಾಡು ತಾತ ನಿನ್ಗೆ.
ನಾನು ನಮ್ಮ ತಾತನ ಜೊತೆ ಸ್ವಲ್ಪ ಕ್ಲೋಸ್ ಆಗಿರೋದ್ರಿಂದ ಆ ಥರ ಮಾತಾಡಿಸಿದೆ ಅಷ್ಟೇ. ಮನೆಯಲ್ಲಿ ನನ್ನ ತಮ್ಮವರು ದೀಪ ಎಲ್ಲ ಹಚ್ಬಿಟ್ಟು ಹೋಗಿದ್ದಾರೆ.
ನಮ್ಮ ತಾತನ ಜೊತೆ ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಆಮೇಲೆ ನಾವು ಹೊರಟ್ವಿ. ಹೋಗೋ ಅಷ್ಟರಲ್ಲಿ ಅವರು ಲೈನಲ್ಲಿ ಕೂತಿದ್ರು. ಅಂದರೆ ನಾವು ಬರ್ತಾಯಿದ್ದೀವಿ ಅಂತ ಹೇಳಿದರೆ ಅವರು ಲೈನಲ್ಲಿ ಕೂತ್ಕೋತೀನಿ ಅಂತ ಹೇಳಿದರು. ಹಾಗಾಗಿ ಲೈನಲ್ಲಿ ಕೂತ್ಕೊಂಡ್ರು. ನಾವು ಮನೇಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಹೋ ಈ ವರ್ಷ ಅವ್ರಿಗೆ ಕಾಲು ಏಟಾಗಿದ್ದರಿಂದ ಹೋಗಲ್ಲ ಅಂತ ಅಂದ್ಕೊಂಡಿದ್ವಿ. ಬಟ್ ಸ್ವಲ್ಪ ಪರವಾಗಿರಲಿಲ್ಲ, ಹಾಗಾಗಿ ಹೋಗ್ತೀನಿ ಅಂತ ಹೇಳಿ ಅರ್ಜೆಂಟಲ್ಲಿ ಮಾಲೆ ಹಾಕ್ಸ್ಕೊಂಡು ಬಂದಿದ್ದು ನಮಗೂ ಕೂಡ ಗೊತ್ತಿರಲಿಲ್ಲ. ಹಾಗಾಗಿ ಸ್ವಲ್ಪ ಅವ್ರ ಮೇಲೆ ಬೇಜಾರಿತ್ತು, ಹೋಗಬೇಡ ಅಂತ ಹೇಳಿದ್ರು ಹೋಗ್ತಿದ್ದಾರೆ ಅಂತ. ಆಮೇಲೆ ದೇವ್ರಿಗಲ್ವಾ ಹೋಗಿ ಬರಲಿ ಅಂದ್ಬಿಟ್ಟು ನಾವೇ ಸುಮ್ಮನಾದ್ವಿ. ನಾವು ಕೂಡ ಒಂದು ತುಪ್ಪದ ಕಾಯಿ, ಅಂದರೆ ವರ್ಷ ವರ್ಷ ನಾನು ತುಂಬಿಸ್ತೀನಿ, ನಾನು ಕೂಡ ತುಪ್ಪದ ಕಾಯಿನ ತುಂಬಿಸ್ತಾ ಇದ್ದೀನಿ. ಎಲ್ಲ ಆದಮೇಲೆ ನಾವು ಅಕ್ಕಿ ಎಲ್ಲ ಹಾಕಿ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಹೊರಟ್ವಿ. ತುಪ್ಪದ ಕಾಯಿ ತುಂಬಿಸ್ಬೇಕಾದ್ರೆ ಆ ಕಾಯಿಗೆ ತುಪ್ಪ ಹಾಕ್ತಾರಲ್ಲ, ಅದು ಎಷ್ಟೇ ಹಾಕಿದ್ರೂ ತುಂಬ್ತಾನೆ ಇರಲಿಲ್ಲ. ತುಂಬ ಹೊತ್ತು ಟೈಮ್ ಹಿಡೀತು. ತುಂಬ ಅಂದರೆ ಒಂದು ಮೂರು ಮೂರು ನಾಲ್ಕು ಗ್ಲಾಸೇ ಆ ಕಾಯಿಗೆ ಹಿಡೀತು. ಆ ಕಾಯಿ ಇರೋದು ನೋಡಿದ್ರೆ ತುಂಬ ಚಿಕ್ಕದಿತ್ತು, ಆದರೆ ಆ ಕಾಯಿ ಒಳಗಡೆ ತುಪ್ಪ ಜಾಸ್ತಿ ತುಂಬ್ತಾ ಇತ್ತು. ನನಗಂತೂ ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಆ ದೇವ್ರ ಮೇಲೆ ಭಕ್ತಿ ಇಟ್ಟರೆ ಅದು ಯಾವತ್ತೂ ಸುಳ್ಳಾಗೋದಿಲ್ಲ. ನಾವು ಅಂದ್ಕೊಂಡಿದ್ದು ದೇವರು ಆ ಕ್ಷಣಕ್ಕೆ ಕೊಡಲಿಲ್ಲ ಅಂತ ಅಂದ್ರೂ ಕಾಯಿಸಿ ಆದ್ರೂ ನಿಧಾನ ಆದ್ರೂ ಒಳ್ಳೆಯದನ್ನೇ ಕೊಡ್ತಾನೆ ಅನ್ನೋ ನಂಬಿಕೆ ನನಗಂತೂ ತುಂಬಾ ಇದೆ. ದೇವ್ರನ್ನ ನಂಬಿ ಕೆಟ್ಟವರಿಲ್ಲ ಅಂತ ಹೇಳ್ತಾರೆ. ನಾನು ಕೂಡ ಅಷ್ಟೇ ದೇವ್ರನ್ನ ನಂಬ್ತೀನಿ, ತುಂಬಾ ನಂಬ್ತೀನಿ. ಆ ಅನುಭವ ಕೂಡ ನನಗೂ ಆಗಿದೆ. ಇವತ್ತಿನ ದಿನ ನಾವು ಅಂದ್ಕೊಂಡಿದ್ದು ಸಿಗದೇ ಇರ್ಬೋದು, ಈ ಕ್ಷಣಕ್ಕೆ ನೋವಾಗ್ಬೋದು, ಬಟ್ ದೇವರು ನಮಗೆ ಅಂತ ಒಂದು ಏನೋ ಒಂದನ್ನು ಒಳ್ಳೆಯದು ಕಾಯಿಸಿಟ್ಟಿರ್ತಾನೆ. ಅದು ಸಿಗೋವರೆಗೂ ತಾಳ್ಮೆಯಿಂದ ಕಾಯಬೇಕು ಅಷ್ಟೇ. ನಾವು ಎಲ್ಲನೂ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಮನೆ ಕಡೆ ಹೊರಟ್ವಿ. ಹಾಗೆ ಮನೆಗೆ ಬರ್ತಾ ಅಲ್ಲೇ ಹುಲಿಯಮ್ಮನ ದೇವಸ್ಥಾನಕ್ಕೂ ಕೂಡ ಹೋಗಿ ಕೈ ಮುಕ್ಕೊಂಡು ಬಂದ್ವಿ. ಮನೆಗೆ ಬಂದು ಊಟ ಮುಗಿಸ್ಕೊಂಡು ನಾವು ಇವತ್ತು ಮನೆಗೆ ನಮ್ಮ ಮನೆಗೆ ಹೋಗ್ತಾ ಇದ್ದೀವಿ. ಮತ್ತು ನಾಳೆ ಬರಬೇಕು, ಯಾಕೆಂದರೆ ನಾಳೆ ಬೆಳಗ್ಗೆ ಎಂಟು ಗಂಟೆ ಒಂಬತ್ತು ಗಂಟೆ ಅಷ್ಟರಲ್ಲಿ ಬ ಅಂದರೆ ಬಸ್ ಹೊರಡುತ್ತೆ, ಶಬರಿಮಲೆಗೆ ಹೊರಡ್ತಿದ್ದಾರೆ. ಹಾಗಾಗಿ ಊಟ ಮುಗಿಸ್ಕೊಂಡು ಬೇಗ ಮನೆಗೆ ಹೊರಟ್ವಿ. ಈ ವಿಡಿಯೋನ ಕೊನೆಯವರೆಗೂ ಯಾರೆಲ್ಲ ನೋಡಿದ್ರು ಎಲ್ರಿಗೂ ಧನ್ಯವಾದಗಳು. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಆ್ಯಂಡ್ ಸಪೋರ್ಟ್ ಮಾಡಿ.